ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯದ್ಯಖಿಲ ಶಕ್ತಿಧರಸ್ವಧಾಮ್ನಾಂ ಅನ್ಯಾಂ ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾಂ ನಮೋ ಭಗವತೆ ಪುರುಷಾಯ ತುಭ್ಯಂ. ಯೋ ವಿಪ್ರಲಂಬ ವಿಪರೀತಮತಿಪ್ರಭೂತಾಂ ವಾದಾನಿರಸ್ಯ ಕೃತವಾನ್ ಭುವಿ ತತ್ವಪಾದಂ ಸರ್ವೇಶ್ವರೋ ಹರಿರಿತಿ ಪ್ರತಿಪಾದಯಂತಂ ಆನಂದತೀರ್ಥಮುನಿವರ್ಯಮಹಂ ನಮಾಮಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ Kalpa Vruksha ಯ ನಮತಾಂ ಕಾಮಧೇನವೇ. ಶ್ರೀಶಾಂಗವಿಲೀನ ಮನಸೇ ಯತಿಧರ್ಮರತಾಯ ಚ ಮಾಧವಾರ್ಯಾರ್ಯ ಗುರವೇ ನಮೋ ವೈರಾಗ್ಯಶಾಲಿನೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಂ ಇಷ್ಟದಂ ವಂದೇ ಪ್ರಯೋಗರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ವಿಶೇಷವಾಗಿ ನಮ್ಮೆಲ್ಲರಿಗೂ ಗೊತ್ತಿರುವಂತೆ ಆಷಾಢ ಮಾಸ ಶುದ್ಧ ಏಕಾದಶಿ ದಿನ ಬಂತು ಅಂದರೆ ಸಾಕು, ಅವತ್ತಿನ ದಿನ ತಪ್ತಮುದ್ರಧಾರಣೆ, ಅವತ್ತಿನಿಂದ ಚಾತುರ್ಮಾಸ್ಯ ಆರಂಭ ಅಂತೇಳಿ ಫಸ್ಟ್ ಮೊದಲಿಗೆ ಆಷಾಢ ಮಾಸ ಅಂದ್ಕೂಡಲೇ ಮೊದಲಿಗೆ ಬರುವಂಥದ್ದೇ ಅದೇ ನಮಗೆ ತಲೆಗೆ ಆಲೋಚನೆ. ಆದರೆ ಈ ಚಾತುರ್ಮಾಸ್ಯದ ಮಹಿಮೆಯನ್ನು ಯಾರು ಯಾರಿಗೆ ಹೇಳಿದರು, ಎಲ್ಲಿ ವಿಶೇಷವಾಗಿ ಇದನ್ನು ವರ್ಣನೆ ಮಾಡ್ತಕ್ಕಂಥದ್ದು ಅಂದರೆ, ವರಾಹ ಪುರಾಣದಲ್ಲಿ ಭೂದೇವಿ ವರಾಹದೇವರನ್ನ ಕುರಿತು ಪ್ರಶ್ನೆಯನ್ನು ಮಾಡ್ತಕ್ಕಂಥದ್ದು. ವಿಶೇಷವಾಗಿ ಭೂದೇವಿ ವರಾಹದೇವರ ಅನ್ಯೂನ್ಯತೆ ಎಂಥದ್ದು ಅಂದರೆ, ಆ ಭೂದೇವಿಯನ್ನು ರಕ್ಷಣೆ ಮಾಡಿದ್ದು ವರಾಹದೇವರದು ಎರಡು ಬಾರಿ. ನಮಗೆ ಗೊತ್ತಿದ್ದು ಒಂದೇ ಬಾರಿ. ಯಾವುದು ಅಂದರೆ, ಆ ಭೂದೇವಿಯನ್ನು ಯಾವಾಗ ಭಗವಂತ ಕಾಪಾಡಿದ ಅಂದರೆ ಆ ಹಿರಣ್ಯಾಕ್ಷನಿಂದ ವರಾಹ ದೇವರು ಕಾಪಾಡಿದರು ಅಂತ ಹೇಳ್ತೇವೆ. ಆದರೆ ವಿಶೇಷವಾಗಿ ಸೃಷ್ಟಿಯ ಆರಂಭದಲ್ಲಿ ಆ ಶತಾರೂಪದೇವಿ ಮತ್ತು ಆ ಸ್ವಯಂಭುವನು ಎಲ್ಲಿ ನಾವು ಪ್ರಜೆಗಳನ್ನು ಸೃಷ್ಟಿ ಮಾಡುವ ಭೂಮಿನೇ ಇಲ್ಲ ಅಂತ ಹೇಳಿದಾಗ ಆಗಲೂ ಕೂಡ ಭಗವಂತ ಶ್ವೇತವರಾಹನಾಗಿ ಬಂದು ಆ ಭೂಮಿಯನ್ನು ರಕ್ಷಣೆ ಮಾಡಿಕೊಡ್ತಾನೆ. ನಂತರದಲ್ಲಿ ಪ್ರಜಾವೃಷ್ಟಿ ಆಗ್ತಕ್ಕಂಥದ್ದು. ಇಲ್ಲಿ ವಿಶೇಷವಾಗಿ ಏನು ಅಂದರೆ, ನಾವೆಲ್ಲರೂ ಕೂಡ ಸಂಕಲ್ಪದಲ್ಲಿ ಹೇಳ್ತೀವಿ ಶ್ವೇತವರಾಹ ಅಂತ, ಆದರೂ ಕೂಡ ಅದು ನಮಗೆ ಆಲೋಚನೆಗೆ ಇರುವುದಿಲ್ಲ. ಇನ್ನು ಆ ವರಾಹ ದೇವರನ್ನ ಕುರಿತು ಭೂದೇವಿ ಕೇಳ್ತಾಳಂತೆ. ಏನು ಅಂತಂದರೆ, ಅಲ್ಪಾಯುಷ್ಯ ಅಲ್ಪವಿತ್ತಾವ ಮಂದಜ್ಞಾನಾಶ್ಚ ರೋಗಿಣಃ ಸ್ವಕೀಯ ಆಚಾರ ರಹಿತಾಃ ಸ್ವಶಕ್ತ ಯತ್ ಪ್ರಕುರ್ವತೆ ಅಂತ. ಅಂದರೆ ಭೂಲೋಕದಲ್ಲಿ ಮುಂದೆ ಜನರು ಕಲಿಬಾಧೆಯಿಂದ ಅಲ್ಪ ಆಯುಷ್ಯರಾಗಿರ್ತಾರೆ, ಮತ್ತು ಮಂದಜ್ಞಾನಿಗಳಾಗಿರ್ತಾರೆ. ಅಂತಹ ಆ ಜನರು ಇಷ್ಟೆಲ್ಲ ಕಷ್ಟವನ್ನು ಪಡಬೇಕಾದ್ರೆ ಹೇಗೆ ಒಬ್ಬ ರೋಗಿ ಒಂದು ಕೆಲಸವನ್ನು ಮಾಡ್ತಾನೋ ಹಾಗೆ ನಿನ್ನ ಕೆಲಸವನ್ನು ಕೂಡ, ಭಗವತ್ ಪ್ರೀತ್ಯರ್ಥಕವಾದ ಕೆಲಸವನ್ನು ಕೂಡ ಹಾಗೆ ಮಾಡ್ತಾರೆ. ಹಾಗಾಗಿ ಅವರಿಗೆ ಪ್ರೀತವಾಗಿರ್ತಕ್ಕಂತಹ ಯಾವ ವ್ರತವನ್ನು ಮಾಡುವುದರಿಂದ ಅವರೆಲ್ಲ ಪ್ರೀತರಾಗ್ತಾರೆ, ಅದನ್ನೆಲ್ಲ ಸವಿಸ್ತಾರವಾಗಿ ಹೇಳು ಅಂತ ಹೇಳಿದಾಗ ವಿಶೇಷವಾಗಿ ವರಾಹದೇವರು ಹೇಳ್ತಾರೆ, ಯಾರು ಚಾತುರ್ಮಾಸ್ಯ ವ್ರತವನ್ನು ಆಚರಣೆ ಮಾಡ್ತಾನೋ ಅವನೆಲ್ಲ ಕಷ್ಟಗಳು ಕೂಡ ಪರಿಹಾರ ಆಗತ್ತೆ ಅಂತ. ವಿಶೇಷವಾಗಿ ಚಾತುರ್ಮಾಸ್ಯವಾಗಲಿ ಪ್ರಥಮ ಏಕಾದಶಿ, ಶಯನ ಏಕಾದಶಿ ಅಂತ ಹೇಳ್ತೇವೆ. ಅಂದರೆ ಭಗವಂತ ಆಷಾಢ ಮಾಸ ಶುದ್ಧ ಏಕಾದಶಿಯ ದಿನ ಅವತ್ತಿನಿಂದ ಕಾರ್ತೀಕ ಉತ್ಥಾನ ದ್ವಾದಶಿಯ ತನಕೂ ಕೂಡ ಶಯನ ರೂಪವಾಗಿ ಆ ಶೇಷದೇವರ ಮೇಲೆ ಮಲಗಿರ್ತಾನೆ ಅಂತ ಹೇಳಿ ತಿಳಿಸುವುದು. ಅಂತಹ ದಿನ ಅದು ಯಾವಾಗ ಬರುತ್ತೆ ಅಂತಂದರೆ ಸೂರ್ಯದೇವರು ಕರ್ಕಾಟಕ ರಾಶಿಯಲ್ಲಿ ಬಂದಾಗ ಅದನ್ನು ಆಷಾಢ ಶುದ್ಧ ಏಕಾದಶಿ, ಶಯನ ಏಕಾದಶಿ ಅಂತ ಕರೀತಾರೆ. ಅವತ್ತಿನ ದಿನ ವಿಶೇಷವಾಗಿ ಎಲ್ಲರೂ ಕೂಡ ವಿಶೇಷ ಕರ್ಮಗಳನ್ನು ಆಚರಣೆಯನ್ನು ಮಾಡ್ತೇವೆ. ಆ ಮುದ್ರೆ ಧಾರಣೆಯನ್ನು ಮಾಡ್ತಕ್ಕಂಥದ್ದು ಮತ್ತು ಭಗವಂತನ ನಾಮಸ್ಮರಣೆ. ಅವತ್ತಿನ ದಿನ ಮುದ್ರೆ ಧಾರಣೆಯನ್ನು ಮಾಡುವುದು ಅಂತ ಒಂದು ಕ್ರಮ. ಈ ಮುದ್ರೆ ಧಾರಣೆಯನ್ನು ಯಾಕೆ ಮಾಡಬೇಕು, ಮಾಡದೇ ಇದ್ರೆ ನಡೆಯುವುದಿಲ್ವಾ ಅಂತಂದರೆ ಶಾಸ್ತ್ರ ಪುರಾಣದಲ್ಲಿ ಹೇಳಬೇಕಾದ್ರೆ ಒಂದು ಮಾತನ್ನು ಹೇಳ್ತಾರೆ. ಉಪವೀತಂ ಶಿಖಾಂ ಚೈವ ಊರ್ಧ್ವಪುಂಡ್ರಂ ತಥೈವ ಚ ಚಕ್ರಲಾಂಛನ ವಿಹೀನಸ್ಯ ವಿಪ್ರಸ್ಯ ವಿಫಲಂ ಭವೇತ್ ಅಂತ. ಅಂತಂದರೆ ಯಾರು ಆ ಉಪವೀತವನ್ನಾಗಿಕೊಂಡು ಅಂದರೆ ಜನೇವಾರವನ್ನು ಶಿಖವನ್ನು ಬಿಟ್ಟು ಊರ್ಧ್ವ ಪುಂಡರವನ್ನು ಅಂದರೆ ನಾಮಗಳನ್ನು ಎಲ್ಲ ಧಾರಣೆ ಮಾಡಿಕೊಂಡು ಆದರೂ ಕೂಡ ಮುದ್ರೆಯನ್ನು ಯಾರು ಧಾರಣೆಯನ್ನು ಮಾಡುವುದಿಲ್ಲವೋ ಅವರು ವಿಪ್ರಸ್ಯ ವಿಫಲಂ ಭವೇತ್, ಅವನು ಬ್ರಾಹ್ಮಣನಾಗಿಯೂ ಕೂಡ ವ್ಯರ್ಥ ಅಂತ ಹೇಳುತ್ತೆ. ಅಷ್ಟೇ ಅಲ್ಲ, ವಿಶೇಷವಾಗಿ ಅದನ್ನು ಧಾರಣೆ ಮಾಡುವುದರಿಂದ ಏನು ಫಲ ನಮಗೆ ವಿಶೇಷ ದೊರೆತಕ್ಕಂಥದ್ದು ಏನು ಅಂತಂದರೆ, ಅವತ್ತಿನ ದಿನ ನಾವೇನಾದರೂ ಅವತ್ತಿನ ಸಾಧಾರಣವಾಗಿ ಭಗವಂತನ ನಾಮಗಳನ್ನು ಆಗಲಿ ಅಥವಾ ಅವನ ಮುದ್ರೆಗಳನ್ನು ಧಾರಣೆ ಮಾಡುವುದರಿಂದ ಏನು ಫಲ ಅಂದರೆ, ದಾಸರು ವರ್ಣನೆ ಮಾಡಬೇಕಾದ್ರೆ ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾರೆ ಒಂದು ದಾಸ ಸಾಹಿತ್ಯದ ದಾಸದ ಪದ್ಯದಲ್ಲಿ. ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ. ಅಲ್ಲಿ ಎಷ್ಟು ಚಂದ ವರ್ಣನೆ ಮಾಡ್ತಾರೆ ನೋಡಿ. ನಾವು ಭಗವಂತನ ನಾಮಧಾರಣೆಯನ್ನು ಮಾಡುವುದರಿಂದ ಏನು ಫಲ ಅಂತಂದ್ರೆ, ಕಮಲನಾಭನ ಚಿಹ್ನೆಯನ್ನು ಧರಸಿಕೊಂಡು ಮೆರೆಯಿರೋ, ಯಮನ ಭಟರು ನೋಡಿ ಅಂಜಿ ಅಡವಿ ಹೋಗುವರು, ಕೃಷ್ಣ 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 ಎಂದು ಮೂರು ಬಾರಿ.
ನೇರೋ ಅಂತೇಳಿ ವಿಶೇಷವಾಗಿ ವರ್ಣನೆ ಮಾಡ್ತಾರೆ. ಅಂತಂದ್ರೆ ಯಾರು ಕಮಲನಾಭನ ಚಿಹ್ನೆಯನ್ನು ಅಂದರೆ ಭಗವಂತನ ಚಿಹ್ನೆಗಳನ್ನು ಧಾರಣೆ ಮಾಡಿರ್ತಾನೋ ಅವನನ್ನ ಮರಣಕಾಲದಲ್ಲಿ ಒಂದು ವೇಳೆ ಯಮನ ಭಟರು ಬಂದ್ರಂದ್ರೆ ಆ ಚಿಹ್ನೆಯನ್ನು ನೋಡಿ ಯಮ ಭಟರು ಕೂಡ ಓಡಿ ಹೋಗ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಅವತ್ತಿನ ದಿನ ವಿಶೇಷವಾಗಿ ಧಾರಣೆಯನ್ನ ಮಾಡಬೇಕು. ಹಾಗೆ ಅವತ್ತಿನ ದಿನ ಶುದ್ಧಿಯಾಗಿ ಅಲ್ಲಿಂದ ಆರಂಭ ಮಾಡಬೇಕಂತೇಳಿ ಸ್ಕಂದ ಪುರಾಣದಲ್ಲಿಯೂ ಕೂಡ ಪ್ರಮಾಣವನ್ನು ಕೊಡ್ತಾರೆ. ಪ್ರೀತೋ ಭವತು ತೇನಾಯಂ ಶ್ರೀಧರ ಶ್ರೀಧರಾನ್ವಿತಃ ಪ್ರಾರ್ಥಯಿತ್ವಾ ತತ್ ಕುರ್ಯಾತ್ ಸ್ವಾಪಿತಂ ಪರಮೇಶ್ವರ ಪಂಚಗವ್ಯ ಪ್ರಾಶಯಿತ್ವಾ ಶುದ್ಧಂ ಕೃತ್ವಾ ತನೋರ್ದೃಢಂ ಪೂಜಯಿತ್ವಾ ಯಥಾನ್ಯಾಯಂ ದೇವದೇವ ಜನಾರ್ದನಂ ಅಂತಂದರೆ ವಿಶೇಷವಾಗಿ ಅಂದಿನ ದಿನ ಮುದ್ರೆಯನ್ನು ಧಾರಣೆ ಮಾಡಿಕೊಂಡು ಪ್ರಾತಃ ಕಾಲದಲ್ಲಿ ದ್ವಾದಶಿ ದಿನ ಪಂಚಗವ್ಯವನ್ನು ಪ್ರಾಶನೆಯನ್ನು ಮಾಡಿಕೊಂಡು ಭಗವಂತನ ಪೂಜೆಗಳನ್ನೆಲ್ಲ ಮಾಡಿ ಹಿಂದಿನ ದಿನ ವಿಶೇಷವಾಗಿ ಏಕಾದಶಿ ದಿನನೇ ಸಂಕಲ್ಪವನ್ನು ಮಾಡಿಕೊಳ್ಬೇಕು ಅಂತ ಇರೋದು ಕೆಲವೊಂದು ಕಡೆ. ವಿಶೇಷವಾಗಿ ಅಂತಹ ಅಲ್ಲಿಂದ ಚಾತುರ್ಮಾಸ್ಯ ಆರಂಭ. ಚಾತುರ್ಮಾಸ್ಯ ಆರಂಭದಿಂದ ಏನು ಫಲ ನಮಗೆ? ಯಾಕೆಂದರೆ ಫಸ್ಟು ನಮಗೆ ಜನ ಫಲವನ್ನು ಅಪೇಕ್ಷೆ ಪಟ್ಟೆ ಕೆಲಸವನ್ನು ಮಾಡೋದು. ಮೊದಲಿಗೆ ಫಲವನ್ನು ಏನಂತ ತಿಳಿಸ್ಬೇಕಂತ. ಆದರೆ ಅದರಲ್ಲಿ ಹೋಗಲಿಕ್ಕೆ ಹೇಗೆ ಆ ಒಂದು ಮಗುವಿಗೆ, ಚಿಕ್ಕದಾದ ಮಗುವಿಗೆ ಏನೋ ಒಂದು ಕೆಲಸ ಮಾಡಬೇಕಾದ್ರೆ ಈ ಹಣ್ಣನ್ನು ಕೊಡ್ತೇನೆ, ಈ ಹಣ್ಣನ್ನು ತಿನ್ನು, ಈ ಹಣ್ಣು ತುಂಬಾ ರುಚಿಕರವಾಗಿರುತ್ತೆ, ನೀ ಈ ಕೆಲಸವನ್ನು ಮಾಡು, ಆದರೆ ನಿನಗೆ ಈ ಹಣ್ಣನ್ನು ಕೊಡ್ತೇನೆ ಅಂತ ಹೇಗೆ ಹೇಳ್ತಾನೋ ಹಾಗೆ ಜನರು ಕೂಡ ನಾವು ಕೂಡ ಹಾಗೆ ಭಗವಂತ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಏನಾಗಿದೆ ಅಂದ್ರೆ ಜನರು ಒಂದು ಫಲವನ್ನಿಟ್ಟರೆ ಮಾತ್ರ ಮಾಡ್ತಾರಂತೆ. ಒಂದೊಂದಕ್ಕೂ ಒಂದೊಂದು ವಿಶೇಷ ಫಲಗಳನ್ನು ಹೇಳ್ತಾ ಹೋಗ್ತಾನೆ. ಸಾಕಷ್ಟು ಫಲ ಇದೆ ಚಾತುರ್ಮಾಸ್ಯದಲ್ಲಿ. ಆದರೂ ಕೂಡ ಪುರಾಣಗಳಲ್ಲಿ ಪ್ರಮಾಣವನ್ನು ಕೊಡಬೇಕಾದ್ರೆ ಹೀಗೆ ಹೇಳ್ತಾರೆ. ಪ್ರಸುಪ್ತೇ ಚ ಜಗನ್ನಾಥ ಅಚ್ಯುತೆ ಗರುಡಧ್ವಜೆ ವ್ರತಕ್ರಿಯಾಂ ಚರೇದುಸ್ತು ತಸ್ಯ ವ್ರತಫಲಂ ಶೃಣು ಅಶ್ವಮೇಧ ಸಹಸ್ರೇಸ್ತು ಯತ್ಫಲಂ ಪ್ರಾಪ್ನುಯಾನ್ನರಃ ಚಾತುರ್ಮಾಸ್ಯಶ್ಚ ಅಂತಂದ್ರೆ ವಿಶೇಷವಾಗಿ ವ್ರತಕ್ರಿಯಾಂ ಚರೇದ್ಯಸ್ತು ಅಂತ. ಅಶ್ವಮೇಧ ಸಹಸ್ರೇಸ್ತು ಯತ್ಫಲಂ ಪ್ರಾಪ್ನುಯಾನ್ನರಃ ಚಾತುರ್ಮಾಸ್ಯಸ್ಯ ವ್ರತೈಶ್ಚೈಹಿ ಅಂತ. ಯಾರು ಚಾತುರ್ಮಾಸ ವ್ರತವನ್ನ ಮಾಡ್ತಾನೋ ಅವನು ಅಶ್ವಮೇಧ ಯಾಗದ ಫಲವನ್ನ ಪಡಿತಾನೆ ಅಂತ ವಿಶೇಷವಾಗಿ ಶಾಸ್ತ್ರವು ಪುರಾಣವನ್ನು ಕೊಡುತ್ತೆ. ಈ ರೀತಿಯಾದ ಚಾತುರ್ಮಾಸ ವ್ರತವನ್ನು ಯಾರು ಮಾಡಬೇಕು? ನಮ್ಮಲ್ಲೆಲ್ಲ ಉಂಟು. ಬಾಲ್ಯದಲ್ಲಿ ಮಾಡೋದು ಬೇಡ, ಚಿಕ್ಕ ವಯಸ್ಸು, ಇನ್ನೂ ಯೌವನದಲ್ಲಿ ಬರಲಿ, ಯೌವನದಲ್ಲಿ ಮಾಡೋಣ. ಯೌವನಕ್ಕೆ ಬರ್ತಾನೆ, ಯೌವನಕ್ಕೆ ಬಂದಾಗ ಸಂಸಾರದ ಜಂಜಾಟ ಈಗ ಆಗುವುದಿಲ್ಲ. ಮತ್ತೆ ಅಲ್ಲಿ ಮುಪ್ಪಿನಲ್ಲಿ ಆ ರೋಗ ಈ ರೋಗ, ರೋಗ ರುಜಿನಗಳಿಂದ ಆಗಿಯೂ ಕೂಡ ಆಗುವುದಿಲ್ಲ. ಅಂದ್ರೆ ಚಾತುರ್ಮಾಸ್ಯ ಯಾರು ಮಾಡಬೇಕು? ಯಾರೂ ಮಾಡಬಾರ್ದು ಅಂತ ಆಗಿಬಿಡುತ್ತೆ. ಆಗಲ್ಲ, ಶಾಸ್ತ್ರ ಹೇಳುತ್ತೆ ಚಾತುರ್ಮಾಸ್ಯಗಳನ್ನು ಯಾರು ಮಾಡೋದು? ಎಲ್ಲರೂ ಕೂಡ ಮಾಡಬೇಕಂತೆ. ಅದು ಎಂತಹ ಕೆಲಸ ಚಾತುರ್ಮಾಸ್ಯ?
ಇವತ್ತು ಚಾತುರ್ಮಾಸ್ಯ ಅನ್ನೋದು ನಾವು ಒಂದು ವ್ರತದ ರೀತಿಯಲ್ಲಿ ನೋಡ್ತಾ ಇದ್ದೇವೆ. ಆದರೆ ವಿಶೇಷವಾಗಿ ಚಾತುರ್ಮಾಸ್ಯ ನಿತ್ಯದ ಕರ್ಮದ ರೀತಿಯಲ್ಲಿ ಇರತಕ್ಕಂಥದ್ದು ಅಂತ ವಿಶೇಷವಾಗಿ ಪುರಾಣಗಳಲ್ಲಿ ಪ್ರಮಾಣವನ್ನು ಕೊಡ್ತಾರೆ. ನಿತ್ಯಂ ಕಾರ್ಯಂ ಚ ಸರ್ವೇಷಾಂ ಏತದ್ ವ್ರತ ಚತುಷ್ಟಯಂ ನಾರಿಭಿಶ್ಚ ನರೈರ್ವಾಪಿ ಚತುರಾಶ್ರಮ ವರ್ತಿಭಿಃ ಬ್ರಾಹ್ಮಣ ಕ್ಷತ್ರಿಯೋ ವೈಶ್ಯಃ ಸ್ತ್ರೀ ಶೂದ್ರ ವ್ರತೀ ತಥಾ ಅಂತ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇವರೆಲ್ಲರೂ ಮತ್ತು ಗೃಹಸ್ಥಾಶ್ರಮದಲ್ಲಿ ಇರ್ತಕ್ಕಂಥವ್ರು ಎಲ್ಲವನ್ನೂ ಕೂಡ ಮಾಡಲೇಬೇಕಾಗಿತ್ತಿರ್ತಕ್ಕಂಥದ್ದು ಚಾತುರ್ಮಾಸ್ಯದ ವ್ರತ. ಅಂತಹ ಚಾತುರ್ಮಾಸ್ಯ ವ್ರತವನ್ನ ಯಾರು ಮಾಡ್ತಾರೋ ಅವರಿಗೇನು ಫಲ ಅಂತಂದ್ರೆ ನರಕಾನ್ ನಿವರ್ತಂತೆ ತ್ಯಕ್ತ್ವಾ ವ್ರತ ಚತುಷ್ಟಯಂ ಅಂತ. ಅಂದ್ರೆ ಭಗವಂತ ಅವರೇನಾದರೂ ನರಕಕ್ಕೆ ಹೋಗ್ತಾ ಇದ್ರಂದ್ರೆ ಆ ನರಕವನ್ನು ಕೂಡ ಪಾರು ಮಾಡಿ ಅವರಿಗೆ ವಿಶೇಷವಾದ ಫಲವನ್ನ ಕೊಡ್ತಾನೆ ಅಂತ. ಈ ರೀತಿಯಾದ ಚಾತುರ್ಮಾಸ್ಯ ವ್ರತವನ್ನ ಮಾಡಬೇಕು ಅಂತ. ಅಂದ್ರೆ ಇಲ್ಲಿ ಬ್ರಾಹ್ಮಣನು, ಕ್ಷತ್ರಿಯ, ವೈಶ್ಯ, ಶೂದ್ರ ಇವರೆಲ್ಲರೂ ಮಾಡಬೇಕು. ಅದು ಯಾವ ಕಾಲದಲ್ಲಿ? ಎಲ್ಲಾ ಕಾಲದಲ್ಲಿಯೂ ಕೂಡ ಮಾಡಲಿಕ್ಕೆ ಯೋಗ್ಯವಾದದ್ದು. ಆ ಬಾಲ್ಯದಲ್ಲಿ ಬೇಡ, ಯೌವನದಲ್ಲಿ ಬೇಡ, ಮುಪ್ಪಿನಲ್ಲಿ ಬೇಡ ಅಂತ ಹೇಳೋದಲ್ಲ. ಯಾಕಂದ್ರೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತೇಳಿ ನಾವು ಗಾದೆನೇ ಹೇಳ್ತೇವೆ. ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ವ್ರತದ ಅನುಷ್ಠಾನವನ್ನು ನಾವು ಮಕ್ಕಳಿಗೆ ಹಾಕಿದ್ರೆ ಯೌವನದಲ್ಲಿ ಆಗಲಿ ಮುಪ್ಪಿನಲ್ಲಿ ಆಗಲಿ ಅದನ್ನು ಮಾಡಲಿಕ್ಕೆ ಅವರಿಗೆ ಶಕ್ಯರಾಗ್ತಾರೆ. ಒಂದು ವೇಳೆ ನಾವು ಬಾಲ್ಯದಲ್ಲಿ ಆ ವ್ರತಗಳನ್ನು ಅನುಷ್ಠಾನಗಳನ್ನು ಕೊಡದೆ ಹೋದರೆ ಯೌವನದಲ್ಲಿ ಮುಪ್ಪಿನಲ್ಲಿ ಅದನ್ನು ತುಂಬಿಸಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ವ್ರತ ಚತುಷ್ಟಯಗಳನ್ನು ಎಲ್ಲರೂ ಕೂಡ ಚಾತುರ್ಮಾಸ ವ್ರತವನ್ನು ಮಾಡಲೇಬೇಕು ಅಂತ ಹೇಳ್ತಕ್ಕಂಥದ್ದು. ಈ ಆಷಾಢ ಶುದ್ಧ ಏಕಾದಶಿಯಿಂದ ಆರಂಭವಾಗ್ತಕ್ಕಂತಹ ಈ ಚಾತುರ್ಮಾಸ್ಯ ವ್ರತವನ್ನ ಮಾಡಬೇಕು. ಯಾವ ವ್ರತ ಅಂತಂದ್ರೆ ಒಟ್ಟು 4 ವ್ರತ, ಒಂದು ಶಾಖಾವ್ರತ, ಒಂದು ದಧಿವ್ರತ, ಕ್ಷೀರವ್ರತ ಮತ್ತು ದ್ವಿದಳ ವ್ರತ ಎಂಬುದಾಗಿ. ಈ ರೀತಿಯಾಗಿ 4 ವ್ರತಗಳನ್ನು ಮಾಡಬೇಕು. ಈ ಮಾಡುವುದಕ್ಕಿಂತ ಮುಂಚೆ ವಿಶೇಷವಾಗಿ ಭಗವಂತನನ್ನ ಪ್ರಾರ್ಥನೆಯನ್ನು ಮಾಡಬೇಕು. ಆದರೂ ಕೂಡ ಅಲ್ಲಿ ಹೇಳ್ತಾರೆ ಪಾಪ ಏನು ಅಂತ ನೋಡಿಬಿಡೋಣ, ನಂತರದಲ್ಲಿ ಸಂಕಲ್ಪವನ್ನು ನೋಡೋಣ. ಏನು ಈ ವ್ರತವನ್ನ ಮಾಡದಿದ್ರೆ ಏನೆಲ್ಲ ಕಷ್ಟವನ್ನು ಅನುಭವಿಸಬೇಕು, ಇದರಿಂದ ಏನು ಅನರ್ಥ ಅಂತಂದ್ರೆ ಅದಕ್ಕೆ ಆದಿತ್ಯ ಪುರಾಣದಲ್ಲಿ ವಿಶೇಷವಾಗಿ ವರ್ಣನೆ ಮಾಡಬೇಕಾದ್ರೆ ಹೇಳ್ತಾರೆ, ಯತ್ಕಿಂಚಿತ್ ಭಕ್ಷತೆ ಶಾಕಂ ಪ್ರಥಮೇ ಮಾಸಿ ನಾರದ ತೇನಾರ್ಪಿತಂ ಹರೇಶಲ್ಯಂ ಹೃದಯನಾತ್ರ ವಿಚಾರಣ ಅಂತ. ಅಂದ್ರೆ ಮೊದಲನೇ ವ್ರತವಾಗಿರ್ತಕ್ಕಂಥ ಶಾಖಾ ವ್ರತವನ್ನು ಯಾರು ಮಾಡುವುದಿಲ್ಲವೋ ಅಂತಹ ಮಾಡದೇ ಇರತಕ್ಕಂತಹ ಮನುಜ ಭಗವಂತನ ಎದೆಗೆ ಶಲ್ಯ ಹೊಡೆದ ರೀತಿಯಲ್ಲಿ ಅವನ ಪಾಪವನ್ನು ಕಟ್ಕೊಳ್ತಾನೆ ಅಂತ ಹೇಳ್ತಾರೆ. ಮತ್ತೆ ದಧಿಯನ್ನ ಅಂತಂದ್ರೆ ದ್ವಿತೀಯೇ ಭಕ್ಷತೆ ದಧ್ನಿ ಗೋಮಾಂಸಂ ತೇನ ಭಕ್ಷಿತಂ ಅಂತ. ಇವತ್ತು ನೋಡಿ ನಾವೆಲ್ಲ ಹೇಳ್ತೇವೆ, ಆ ಮಾಂಸ ಭಕ್ಷಣೆಯನ್ನು ಮಾಡುವುದಲ್ಲ ನಾವು ಬ್ರಾಹ್ಮಣರು, ಸಸ್ಯಾಹಾರಿಗಳನ್ನು ಮಾತ್ರ ತಿಂತೇವೆ ಅಂತ. ಆದರೆ ಈ ಬರ್ತಕ್ಕಂತಹ ಶ್ರಾವಣನ ಶುದ್ಧ ಏಕಾದಶಿಯಿಂದ ಭಾದ್ರಪದ ಶುದ್ಧ ಏಕಾದಶಿಯ ತನಕ ಬರ್ತಕ್ಕಂತಹ ಪಕ್ಷದಲ್ಲಿ ಯಾರಾದರೂ ಆ ಮೊಸರನ್ನ, ದಧಿ ಅಂದ್ರೆ ಮೊಸರು, ಆ ಮೊಸರನ್ನ ಯಾರು ಭಕ್ಷಣೆ ಮಾಡ್ತಾರೋ ಅವರು ಕೂಡ ಮಾಂಸ ಭಕ್ಷಣೆ ಮಾಡಿರ್ತಕ್ಕಂಥ, ಗೋಮಾಂಸ ಭಕ್ಷಣೆ ಮಾಡಿರ್ತಕ್ಕಂಥ ಫಲವನ್ನು ಪಡಿತಾನಂತೆ. ಪಾಪವನ್ನು ಕೂಡ ಆ ಗೋಮಾಂಸದ ಪಾಪ ತಿಂದ ಪಾಪ ಏನಿದೆ ಅದನ್ನು ಅವನು ಪಡಿತಾನೆ ಅಂತ ಹೇಳ್ತಾರೆ. ನೋಡಿ, ದ್ವಿತೀಯೇ ಭಕ್ಷಯೇ ದಗ್ನಿ ಗೋಮಾಂಸಂ ತೇನ ಭಕ್ಷಿತಂ ಅಂತ ಶಾಸ್ತ್ರ ಹೇಳುತ್ತೆ. ಮತ್ತೆ ಆ ಮೂರನೆಯದು ಅಂತಂದ್ರೆ ಕ್ಷೀರೇ ಪಿತೆ ತೃತೀಯೇತು ಸುರಾಪೀತ ನ ಸಂಶಯ ಅಂತಂದ್ರೆ ಮೂರನೆಯದು ವಿಶೇಷವಾಗಿ ಹಾಲು. ಆ ಹಾಲನ್ನ ಯಾರು ಕುಡಿತಾರೋ ಅಂದ್ರೆ ಭಾದ್ರಪದ ಶುಕ್ಲ ಪಕ್ಷದಿಂದ ಏಕಾದಶಿಯಿಂದ ಆಶ್ವೀಜದ ಶುದ್ಧ ಏಕಾದಶಿಯ ತನಕ ಯಾರು ಹಾಲನ್ನ ಸೇವನೆ ಮಾಡ್ತಾರೋ ಅವರು ಸುರಾಪಾನ ಮಾಡಿದಷ್ಟು ವಿಶೇಷ ಅಂತ. ಆ ಸುರಾಪಾನ ಮಾಡಿದ ಆ ಅಪರ ಏನು ಪಾಪ ಇದೆಯೋ ಅದು ಅವನಿಗೆ ಬರುತ್ತೆ ಅಂತ. ಸುರಾಪಾನ ಮಾಡುವುದರಿಂದ ಏನು ಪಾಪ ಅಂತಂದ್ರೆ, ಶಾಸ್ತ್ರದಲ್ಲಿ ಒಂದು ಕಡೆ ಪ್ರಮಾಣ ಉಂಟು. ಏನು ಅಂತಂದ್ರೆ ಏಷ್ಟವ್ಯ ಭವತ್ಪುತ್ರ ಅಂತ. ಅಲ್ಲಿ ಕೆಲವೊಂದು ಕಡೆ ಒಬ್ಬ ಮಗ ಗಂಡು ಮಗ ಇರಬಾರ್ದು ಅಂತ ಹೇಳುತ್ತೆ. ಇನ್ನೊಂದು ಅದೇ ಶಾಸ್ತ್ರ ಸ್ವಲ್ಪ ಮುಂದುಗಡೆ ನಷ್ಟವ್ಯ ಭವತ್ಪುತ್ರ ಅಂತ, ಅಂದ್ರೆ ಬಹಳ ಜನ ಗಂಡು ಮಕ್ಕಳು ಇರಬಾರ್ದು ಅಂತ. ಅದಕ್ಕೆ ಯಾಕೆ ಅಂತಂದ್ರೆ ಒಬ್ಬ ಮಗ ಸುರಾಪಾನ ಮಾಡಿದರೆ, ಒಂದು ವೇಳೆ ಸುರಾಪಾನವನ್ನು ಮಾಡಿದರೆ ನಮ್ಮ ಕುಲಕೋಟಿಗಳು ಅಂದ್ರೆ ಇಡೀ ಅವನ ಕುಲವನ್ನೇನಿದೆಯಲ್ಲ ದೇವರು ಅವರನ್ನೆಲ್ಲ ಒಯ್ದು ನರಕಕ್ಕೆ ಒಯ್ತಾನಂತೆ. ಹಾಗೆ ನಾವು ಏನಾದರೂ ಭಾದ್ರಪದ ಶುದ್ಧ ಏಕಾದಶಿಯಿಂದ ಆಶ್ವೀಜ ಶುದ್ಧ ಏಕಾದಶಿ ಒಳಗಡೆ ನಾವು ಏನಾದರೂ ಆ ಕ್ಷೀರವನ್ನ ಪಾನ ಮಾಡಿದರೆ ಸುರಾಪಾನ ಮಾಡಿದ ಪಾಪ ಬರುತ್ತೆ. ಅದರಿಂದ ನಮ್ಮ ಆ ಕುಲವನ್ನ ಭಗವಂತ ಒಯ್ದು ನರಕಕ್ಕೆ ಒಗಿತಾನೆ ಅಂತ. ಅದರಲ್ಲಿ ವಿಶೇಷ ಏನು ಅಂದರೆ ಆಶ್ವೀಜ ಮಾಸದಲ್ಲಿ ಆ ನವರಾತ್ರಿ ಬರ್ತಕ್ಕಂಥದ್ದು. ನವರಾತ್ರಿಯಲ್ಲಿ ವಿಶೇಷ ನಮ್ಮಲ್ಲಿ ಆ ಕ್ಷೀರ ಅವತ್ತಿನ ದಿನ ಅಪ್ಪಿ ಪಾಯಸ ಅಂತೆ, ಖೀರ್ ಪಾಯಸ ಅಂತೆ, ಅದು ಅಂತೆ ಇದಂತೆ ಬಹಳ ಮಾಡಿ ಕುಡಿಯೋದು. ಆದರೆ ಅವಾಗ ಹಾಲನ್ನು ಬಿಡಬೇಕು, ಹಾಲನ್ನು ವರ್ಜಿತವಾಗಿ ಮಾಡಿ ಆ ಭಗವಂತನ ಸೇವೆಯನ್ನು ಮಾಡಬೇಕು. ಚತುರ್ಥೇ ಮಾಸಿ ವಿಪ್ರೇಂದ್ರ ದ್ವಿದಳೇಪಿ ಚ ಭಕ್ಷಿತೆ ಕೃಮಯೋ ಭಕ್ಷಿತಾಸ್ತೇನ ಯಾವದ್ದುತ್ತಾಪನಂ ಹರೇ ಅಂತ. ಅಂದರೆ ನಾಲ್ಕನೇ ಇದರಲ್ಲಿ ಒಂದು ವೇಳೆ ಅಂದರೆ ದ್ವಿದಳ ವ್ರತದಲ್ಲಿ ಅವನೇನಾದರೂ ಆ ದ್ವಿದಳ ಅಂದರೆ ಬೀಜಗಳನ್ನು ವಸ್ತುಗಳನ್ನು ತಿಂದರೆ ಆ ಕೃಮಿ ಭೋಜ ಅಂದರೆ ಕ್ರಿಮಿಗಳನ್ನು ತಿಂದ ಏನು ಪಾಪ ಇದೆ ಅದನ್ನು ಅವನು ಪಡಿತಾನೆ. ಅಂದರೆ ಅವುಗಳನ್ನು ತಿಂದಂತೆ ಆಗುತ್ತೆ. ಆಗಿನ ಕಾಲದ ಆ ಕಾಲದಲ್ಲಿ ತಿನ್ನಬಾರದು ಅಂತ ಹೇಳ್ತಾರೆ ಅಂತ. ಈ ರೀತಿಯಾಗಿ ಈ ಮಾಸಗಳಲ್ಲಿ ಒಟ್ಟು 4 ಮಾಸದಲ್ಲಿ, ಮೊದಲನೇ ಮಾಸದಲ್ಲಿ ಏನಾದರೂ ಶಾಖವ್ರತದಲ್ಲಿ ನಾವು ಏನಾದರೂ ಶಾಖವನ್ನು ಸ್ವೀಕಾರ ಮಾಡಿದರೆ ಭಗವಂತನಿಗೆ ಹೊಡೆದ ಪಾಪ, ನಂತರದಲ್ಲಿ ದಧಿ ಅಂದರೆ ಮೊಸರನ್ನು ತಿಂದರೆ ಗೋಮಾಂಸ ತಿಂದ ಪಾಪ, ನಂತರದಲ್ಲಿ ಕ್ಷೀರವನ್ನು ಕುಡಿದ ಹಾಲನ್ನು ಸೇವನೆ ಮಾಡಿದರೆ ಸುರಾಪಾನ ಮಾಡಿದ ಪಾಪ, ಮತ್ತು ಆ ನಾಲ್ಕನೇ ಮಾಸದಲ್ಲಿ ದ್ವಿದಳ ಅಂತಂದರೆ ಆ ಬೀಜಗಳನ್ನು ಸೇವನೆ ಮಾಡುವುದರಿಂದ ಆ ಕ್ರಿಮಿಗಳನ್ನು ಭಕ್ಷಣೆ ಮಾಡಿರ್ತಕ್ಕಂತಹ ಪಾಪವನ್ನು ಬಿಡಿತೇವೆ ಅಂತೇಳಿ ವಿಶೇಷವಾಗಿ ಆದಿತ್ಯ ಪುರಾಣದಲ್ಲಿ ವರ್ಣನೆಯನ್ನು ಮಾಡ್ತಾರೆ. ನಂತರದಲ್ಲಿ ಈ ಚಾತುರ್ಮಾಸ್ಯ ವ್ರತವನ್ನು ಮಾಡಬೇಕಾದ್ರೆ ನಮ್ಮಲ್ಲಿ ಕೆಲವೊಂದನ್ನೆಲ್ಲ ಹೇಳೋದುಂಟು. ಏನು ಅಂತಂದ್ರೆ, ಇಲ್ಲ ನಮಗೆ ಅಶೌಚ ಇದೆ, ಶೌಚ ಇದೆ, ಹಾಗಾಗಿ ಚಾತುರ್ಮಾಸ್ಯವನ್ನು ಈ ಸತೆ ಮಾಡುವುದಕ್ಕೆ ಬರುವುದಿಲ್ಲ, ಮುಂದಿನ ಸತೆಯಲ್ಲಿ ಮಾಡ್ತೇವೆ, ಹಾಗೆ ಹಾಗೆ ಮುಂದೆ ಹಾಕ್ತಾ ಹೋಗ್ತಾ ಹೋಗೋದು, ಮಾಡುವುದಕ್ಕೆ ಅಪೇಕ್ಷೆ ಇರುವುದಿಲ್ಲ, ಅದಕ್ಕೆ ಕಾರಣ ಏನಾದರೂ ಕೊಡ್ತಾ ಹೋಗಿ ಅದನ್ನು ಚಾತುರ್ಮಾಸ್ಯವನ್ನು ಹಾಗೆ ಮುಂದೆ ಹಾಕುವಂತಹ ಒಂದು ಪದ್ಧತಿ. ಆದರೆ ಶಾಸ್ತ್ರದಲ್ಲಿ ಹೇಳಬೇಕಾದ್ರೆ ಚಾತುರ್ಮಾಸ್ಯ ಮೀಮಾಂಸದಲ್ಲಿ ವರ್ಣನೆ ಮಾಡಬೇಕಾದ್ರೆ ಹೇಳ್ತಾರೆ, ಅಶುಚಿರ್ವಾ ಶುಚಿರ್ವಾಪಿ ಯದಿ ಸ್ತ್ರೀ ಯದಿ ವಾ ಪುಮಾನ್ ವ್ರತಮೇತನ್ನರ ಕೃತ್ವ ಸರ್ವಪಾಪೈ ಪ್ರಮುಚ್ಯತೆ ಅಂತ. ಅಂದರೆ ಶೌಚದಲ್ಲಿ ಆಗಲಿ ಶೌಚದಲ್ಲಿ ಆಗಲಿ ಇರ್ತಕ್ಕಂತಹ ಸ್ತ್ರೀಯಾಗಲಿ ಪುರುಷನಾಗಲಿ ಚಾತುರ್ಮಾಸ ವ್ರತವನ್ನು ಏನಾದರೂ ಅವನು ಮಾಡಿದಾನೆ ಅಂತಂದ್ರೆ ಸರ್ವಪಾಪೈ ಪ್ರಮುಚ್ಯತೆ, ಎಲ್ಲ ಪಾಪವನ್ನು ಕೂಡ ಕಳೆದು ಹಾಕುತ್ತಂತೆ ಚಾತುರ್ಮಾಸ. ಆ ವ್ರತವನ್ನು ಮಾಡುವುದರಿಂದ ನಮ್ಮೆಲ್ಲ ಪಾಪಗಳು ಕೂಡ ಪರಿಹಾರ ಆಗತ್ತೆ ಅಂತೇಳಿ ವಿಶೇಷವಾಗಿ ಹೇಳ್ತಾರೆ. ಆದರೆ ನಾವೇನು ಮಾಡ್ತೇವೆ ಅಂತಂದ್ರೆ, ಇಲ್ಲ ನಾವು ಅಶೌಚದಲ್ಲಿದ್ದೇವೆ, ಈ ಶೌಚದಲ್ಲಿದ್ದೇವೆ, ಹಾಗಿದ್ದೇವೆ, ಹೀಗಿದ್ದೇವೆ, ಅಲ್ಲಿಗೆ ಹೋಗ್ಲಿಕ್ಕೆ ತೊಂದರೆ ಆಗತ್ತೆ ಅಂತೇಳಿ ವ್ರತಗಳನ್ನೇ ಬಿಡುವುದು ಉಂಟು ನಮ್ಮಲ್ಲಿ. ಇಷ್ಟೆಲ್ಲ ಮಾಡಿದರೂ ಕೂಡ ಚಾತುರ್ಮಾಸ್ಯದಲ್ಲಿ ಭಗವಂತನನ್ನ ಪ್ರೀತ್ಯರ್ಥಕವಾಗಿ ಪಂಚಗವ್ಯ ಪ್ರಾಶನ ಎಲ್ಲವನ್ನ ಮಾಡಿ ಸಂಕಲ್ಪವನ್ನು ಮಾಡಬೇಕು. ಸಂಕಲ್ಪವನ್ನು ಮಾಡಬೇಕಾದ್ರೆ ಏನು ಮಾಡಬೇಕು ಮೊಟ್ಟ ಮೊದಲಿಗೆ ಅಂತಂದ್ರೆ ಭಗವಂತನನ್ನ ಸ್ಮರಣೆ ಮಾಡಬೇಕಂತೆ. ಏನು ಅಂತೇಳಿ ಅಂತಂದ್ರೆ, ಸುಪ್ತೆ ತ್ವಯಿ ಜಗನ್ನಾಥ ಜಗ ಸುಪ್ತಂ ಭವೇದ್ದಿದಂ ವಿಬುದ್ಧೇ ಚ ವಿಬುದ್ಧೇತೆ ಪ್ರಸನ್ನೋ ಮೇ ಭವಾಚ್ಯುತ ಚತುರ ವಾರ್ಷಿಕಾನ್ ಮಾಸಾನ್ ದೇವದೇವ ಜಗತ್ಪತೆ ನಿರ್ವಿಘ್ನಂ ಸಿದ್ಧಮಾಯಾತು ಪ್ರಸಾದಾತ್ ತವ ಕೇಶವ ಅಂತೇಳಿ ಭಗವಂತನಲ್ಲಿ ಕೇಳ್ಕೊಳ್ಬೇಕಂತೆ. ಭಗವಂತ, ನೀನು ಸುಷುಪ್ತಿ ಅಂತಂದ್ರೆ ವಿಶೇಷವಾಗಿ ಶಯನನಾಗಿ ಮಲಗಿದ್ದಿ, ಇಲ್ಲಿಂದ 4 ಮಾಸಗಳ ಕಾಲ ವಿಶೇಷವಾಗಿ ಚಾತುರ್ಮಾಸ ಎಂಬುದಾಗಿ ಹೇಳ್ತಾರೆ. ಇಂತಹ ಚಾತುರ್ಮಾಸ್ಯ ವ್ರತವನ್ನ ಯಾವುದೇ ಒಂದು ವಿಘ್ನವಿಲ್ಲದೆ ಮಾಡುವ ರೀತಿಯಲ್ಲಿ ನನ್ನ ಮೇಲೆ ಅನುಗ್ರಹವನ್ನ ಮಾಡು ಅಂತೇಳಿ ವಿಶೇಷವಾಗಿ ಭಗವಂತನಲ್ಲಿ ಸ್ಮರಣೆ ಮಾಡಬೇಕು. ಈ ಚಾತುರ್ಮಾಸ್ಯದಲ್ಲಿ ವ್ರತವನ್ನ ಆಚರಣೆಯನ್ನು ಮಾಡಬೇಕಾದ್ರೆ ಸ್ತ್ರೀಯರಾಗಲಿ ಪುರುಷರಾಗಲಿ ಗೃಹಸ್ಥಾಶ್ರಮ, ಆದರೆ ಸನ್ಯಾಸಿಗಳು ಕೂಡ ಹೇಗೆ ಆಚರಣೆ ಮಾಡಬೇಕು ಅಂತ ಹೇಳ್ತಾರೆ. ಸನ್ಯಾಸಿಗಳು ಕೂಡ ವಿಶೇಷವಾಗಿ ಚಾತುರ್ಮಾಸ್ಯ ವ್ರತವನ್ನು ಮಾಡಬೇಕು. ಇನ್ನು ಪ್ರಾರಬ್ಧ ಕರ್ಮ ಏನು ಅಂದರೆ, ನಮ್ಮಲ್ಲಿ ಎಷ್ಟೋ ಜನಕ್ಕೆ ಚಾತುರ್ಮಾಸ್ಯ ಯಾವತ್ತು ಆರಂಭ ಅಂದರೆ, ಯಾವತ್ತು ಸನ್ಯಾಸಿಗಳು ಸಂಕಲ್ಪವನ್ನು ಮಾಡಿಕೊಂಡು ಕೂಡ್ತಾರೋ ಒಂದು ಕಡೆ, ಅವತ್ತಿನಿಂದ ಚಾತುರ್ಮಾಸ್ಯ ಆರಂಭ. ಯಾವತ್ತು ಅವರು ಉತ್ಥಾನ ಆಗ್ತಾರೋ ಅಲ್ಲಿಗೆ ಚಾತುರ್ಮಾಸ್ಯ ಸಮಾಪ್ತಿ ಅನ್ನೋ ರೀತಿಯಲ್ಲಿ ಕೆಲವೊಬ್ಬರ ಆಲೋಚನೆ ಇದೆ. ನಿಜವಾಗಲೂ ಹಾಗಲ್ಲ. ಚಾತುರ್ಮಾಸ್ಯ ಆರಂಭವಾಗುವುದು ಆಷಾಢ ಶುದ್ಧ ಏಕಾದಶಿಯಿಂದ ಕಾರ್ತೀಕ ಉತ್ಥಾನ ದ್ವಾದಶಿ ತನಕವೂ ಕೂಡ ಚಾತುರ್ಮಾಸ ವ್ರತ ಅಂತೇಳಿ ಬರುತ್ತೆ. ನಿಜವಾಗಲೂ ಆಗಿನ ಕಾಲಕ್ಕೆ 4 ತಿಂಗಳ ಕಾಲ ಅಂದರೆ 4 ತಿಂಗಳ ಕಾಲ 4 ಮಾಸ, ಚಾತುರ್ಮಾಸ್ಯ 4 ಮಾಸವೂ ಕೂಡ ಒಂದು ಕಡೆ ಕುಳಿತುಕೊಳ್ತಾ ಇದ್ರು. ಈಗಿನ ಕಾಲಕ್ಕೆ ಅದು ಸ್ವಲ್ಪ ಕಷ್ಟ. ಆಮೇಲೆ ಬರ್ತಕ್ಕಂಥ ಜನರಿಗೆ ಕೂಡ ತೊಂದರೆ ಆಗಬಾರದು, ಭಕ್ತಾದಿಗಳಿಗೆ ತೊಂದರೆ ಆಗಬಾರದು ಅಂತೇಳಿ ಆ ಧರ್ಮದ, ಯಾಕೆಂದ್ರೆ ಸನ್ಯಾಸಿಗಳಂದರೇ ಧರ್ಮ ಪ್ರಚಾರಕರು, ಅವರು ಹೆಚ್ಚು ಧರ್ಮದ ಪ್ರಚಾರ ಒಂದೇ ಕಡೆ 4 ತಿಂಗಳ ಕಾಲ ಇದ್ರೆ ಧರ್ಮ ಪ್ರಚಾರ ಆಗುವುದು ಸ್ವಲ್ಪ ಕಷ್ಟ ಅನ್ನೋ ಒಂದು ಉದ್ದೇಶದಿಂದ ವಿಶೇಷವಾಗಿ ಎಲ್ಲ ಕಡೆ ಸಂಚಾರ ಮಾಡುವುದಕ್ಕೋಸ್ಕರ 2 ತಿಂಗಳ ಕಾಲ ಅವರು ಮೊದಲಿಗೆ 4 ಚಾತುರ್ಮಾಸ, 4 ಮಾಸಗಳ ಕಾಲ ಇದ್ದಿದ್ದು 2 ಮಾಸಕ್ಕೆ ಬರುತ್ತೆ. ಅಂತಂದ್ರೆ ಒಟ್ಟು 2 ತಿಂಗಳಾದರೂ 2 4 ಪಕ್ಷಗಳನ್ನ ಕೂತು ಸಂಕಲ್ಪವನ್ನು ಮಾಡಿಕೊಳ್ತಾರೆ. ಅವರು ಮಾಡಬೇಕಾದ ಸಂಕಲ್ಪ ಅದೇ ರೀತಿಯಾಗಿರ್ತಕ್ಕಂಥದ್ದು. ಅತಸ್ತೇಷಾಂ ಅಹಿಂಸಾರ್ಥಂ ಪಕ್ಷಾನ್ ವೈ ಯಾ ಶ್ರುತಿ ಸಂಶಯಾನ್ ಅಂತಂದ್ರೆ ಸನ್ಯಾಸಿಗಳು ಯಾಕೆ ಚಾತುರ್ಮಾಸಕ್ಕೆ ಕುಳಿತುಕೊಳ್ತಾರೆ ಒಂದು ಕಡೆ ಅಂತಂದ್ರೆ, ಈ ಆಷಾಢ ಶುದ್ಧ ಏಕಾದಶಿಯಿಂದ ಅಂದ್ರೆ ಚಾತುರ್ಮಾಸ್ಯ ಆರಂಭವಾದಾಗ ಮಳೆ ಆಗ್ತಕ್ಕಂಥದ್ದು, ಆಗ ಕ್ರಿಮಿ ಕೀಟಗಳು ಎಲ್ಲ ಹುಟ್ಟುತ್ತೆ. ಆ ಹುಟ್ಟಂತಹ ಪ್ರಾಣಿಗಳಿಗೆ ಯಾವುದೇ ಒಂದು ಹಿಂಸೆ ಆಗಬಾರದು ಅಂತೇಳಿ ಒಂದು ಕಡೆ ಕುಳಿತುಕೊಳ್ತಾರೆ. ಯಾಕೆಂದ್ರೆ ಆ ಸನ್ಯಾಸಿಗಳಂತಂದ್ರೆ ಯಾರಿಗೂ ಕೂಡ ಹಿಂಸೆಯನ್ನು ಮಾಡಲಾರದವರು ಅಹಿಂಸಾರ್ಥಿಗಳು. ಹಾಗಾಗಿ ವಿಶೇಷವಾಗಿ ಒಂದು ಕಡೆ ಕೂತು ಭಗವಂತನನ್ನೇ ಧ್ಯಾನವನ್ನು ಮಾಡ್ತಾ ಇರ್ತಾರೆ. ಆದರೆ ವಿಶೇಷವಾಗಿ ಅಂತಹ ಚಾತುರ್ಮಾಸ್ಯ ವ್ರತವನ್ನು ಯಾವ ಸನ್ಯಾಸಿಗಳು ಒಂದು ಕಡೆ ಕುಳಿತುಕೊಳ್ತಾರೋ ಅಂತಹ ಸನ್ಯಾಸಿಗಳ ದರ್ಶನವನ್ನು ನಾವೇನಾದರೂ ಮಾಡಿದರೆ ನಮ್ಮ ಎಲ್ಲಾ ಪಾಪಗಳು ಕೂಡ ಪರಿಹಾರ ಆಗತ್ತಂತೆ. ಯಾಕೆ ಅಂತಂದ್ರೆ ಉಳಿದ ಎಲ್ಲಾ ಕಾಲದಲ್ಲಿಯೂ ಕೂಡ ಸನ್ಯಾಸಿಗಳಿಗೆ ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಅಂತೇಳಿ ಆ ಒಂದು ಹೋಗುವ ಜ್ಞಾನ ಆ ಸಂಶಯ ಏನಾದರೂ ಅಲ್ಲಿ ಇಲ್ಲಿ ಅಳುಕು ಇರುತ್ತೆ. ಆದರೆ ಚಾತುರ್ಮಾಸ್ಯದಲ್ಲಿ ವಿಶೇಷವಾಗಿ ಭಗವಂತನನ್ನೇ ಧ್ಯಾನ ಮಾಡುವುದು, ಭಗವಂತನ ಬಿಟ್ಟು ಬೇರೆ ಏನು ಧ್ಯಾನದ ಅವರಿಗೆ ಕೆಲಸ ಇರೋದು. ಹಾಗಾಗಿ ವಿಶೇಷವಾಗಿ ಚಾತುರ್ಮಾಸ್ಯದಲ್ಲಿ ಸನ್ಯಾಸಿಗಳು ಭಗವಂತನನ್ನ ಮೊರೆ ಹೋಗ್ತಿರ್ತಾರೆ. ಹಾಗಾಗಿ ಅಂತಹ ಸಮಯದಲ್ಲಿ ಒಂದು ವೇಳೆ ಆ ಭಗವಂತನ ಆ ಸನ್ಯಾಸಿಗಳನ್ನ ದರ್ಶನ ಮಾಡಿದರೆ ನಮ್ಮೆಲ್ಲಾ ಪಾಪಗಳನ್ನು ಕೂಡ ಭಗವಂತ ಪರಿಹಾರ ಮಾಡ್ತಾನೆ. ಯಾಕೆ ಇಷ್ಟು ವಿಶೇಷ ಅಂತಂದ್ರೆ, ನಾವು ವಿಶೇಷವಾಗಿ ಸನ್ಯಾಸಿಗಳ ದರ್ಶನವನ್ನ ಚಾತುರ್ಮಾಸ್ಯದಲ್ಲಿ ಅಷ್ಟು ವಿಶೇಷ ಅಂತಂದ್ರೆ ನಿಜವಾಗ್ಲೂ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ಆ ನಾರಾಯಣ ಪಂಡಿತಾಚಾರ್ಯ ಬರೆದಿರ್ತಕ್ಕಂಥ ಸುಮಧ್ವವಿಜಯದಲ್ಲಿ 10ನೇ ಸರ್ಗದಲ್ಲಿ ಆ ಮಧ್ವಾಚಾರ್ಯರ ಕೀರ್ತನೆ ಅಂದ್ರೆ ಅವರ ವರ್ಣನೆಯನ್ನು ಮಾಡ್ತಾ ಇರಬೇಕಾದ್ರೆ ಅಲ್ಲಿ 35ನೇ ಶ್ಲೋಕದಲ್ಲಿ ಮಧ್ವಾಚಾರ್ಯ ಒಂದು ಕಡೆ ಚಾತುರ್ಮಾಸ್ಯಕ್ಕೆ ಕೂತುಕೊಳ್ಳುತ್ತಾರೆ. ಅಲ್ಲಿಗೆ ಗಂಗಾದೇವಿ ಬಂದು ನಮಸ್ಕಾರ ಮಾಡ್ತಾಳಂತೆ. ಯಾವ ರೀತಿಯಾಗಿ ಅಂದ್ರೆ ಅಲ್ಲಿ ವರ್ಣನೆ ಮಾಡ್ತಾರೆ. ಭಿತ್ವಾ ಭುವಂ ದೇವಿ ನದಿ ಜಗಾಮ ಶಾಖಾ ವಿಶೇಷೇಣ ನಿವೇ ನಿಶಾವಿತಂ ಥಂ ಅಂತಂದ್ರೆ ಆ ಗಂಗಾದೇವಿ ಚಾತುರ್ಮಾಸಕ್ಕೆ ಮಧ್ವಾಚಾರ್ಯರು ಕೂತಿದ್ದಾರೆ ಅಂತ ತಿಳಿದು ಬಿಟ್ಟು ತಾನು ಹತ್ತಿರದಲ್ಲಿರ್ತಕ್ಕಂತಹ ಆ ಭೂಮಿಯ ಕವಲುಗಳನ್ನು ಒಡೆದುಕೊಂಡು ಹೋಗಿ ಆ ಮಧ್ವಾಚಾರ್ಯರಿಗೆ ನಮಸ್ಕಾರವನ್ನು ಮಾಡಿ ತನ್ನ ವಿಶೇಷವಾದ ಅನುಗ್ರಹವನ್ನು ಪಡಿತಾಳಂತೆ. ನೋಡಿ, ಎಂತಹ ಗಂಗಾದೇವಿ, ಅಂತಹ ಗಂಗಾದೇವಿ ಮಧ್ವಾಚಾರ್ಯ ಸನ್ಯಾಸಕ್ಕೆ ಕೂತ್ರೆ ಭೂಮಿಯನ್ನ ಆ ಭೇದಿಸಿಕೊಂಡು ಹೋಗಿ ಮಧ್ವಾಚಾರ್ಯರಿಗೆ ನಮಸ್ಕಾರ ಮಾಡ್ತಾಳೆ. ಹಾಗೆ ನಾವು ಇವತ್ತಿನ ದಿನ ನಮ್ಮ ಹತ್ತಿರದಲ್ಲಿ ಎಲ್ಲಿಯಾದರೂ ಸನ್ಯಾಸಿಗಳು ಸನ್ಯಾಸ ಆ ಚಾತುರ್ಮಾಸ್ಯಕ್ಕೆ ಕೂತಾಗ ಹೋಗಿ ವಿಶೇಷವಾಗಿ ದರ್ಶನವನ್ನ ಮಾಡಬೇಕು. ಅಂತಹ ದರ್ಶನವನ್ನ ಮಾಡೋದ್ರಿಂದ ನಮ್ಮೆಲ್ಲ ಪಾಪಗಳು ಕೂಡ ಪರಿಹಾರ, ಹಾಗೆ ವಿಶೇಷ ಅವರ ಯತಿಗಳ ಅನುಗ್ರಹವೂ ಕೂಡ ಆಗತ್ತೆ. ಯಾವ ಯಾವ ಯತಿಗಳು ಎಲ್ಲೆಲ್ಲಿ ಸನ್ಯಾಸಾಶ್ರಮ ಎಲ್ಲಿ ಚಾತುರ್ಮಾಸ್ಯಕ್ಕೆ ಕೂತಿದ್ದಾರೆ ಅಂತೇಳಿ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೇನೆ, ನೋಡಿಕೊಳ್ಳಿ. ಆದಷ್ಟು ನಿಮ್ಮ ನಿಮ್ಮ ಹತ್ತಿರದಲ್ಲಿ ಇರ್ತಕ್ಕಂತಹ ಸನ್ಯಾಸಿಗಳು ಚಾತುರ್ಮಾಸ್ಯಕ್ಕೆ ಏನಾದರೂ ಕೂತಿದ್ರೆ ಹೋಗಿ ದರ್ಶನವನ್ನ ಮಾಡಿ ವಿಶೇಷವಾಗಿ ಅವರ ಅನುಗ್ರಹಕ್ಕೆ ಪಾತ್ರರಾಗಿ ಆ ರೀತಿಯಾಗಿ ಆ ಸನ್ಯಾಸಿಗಳು ಆ ಚಾತುರ್ಮಾಸ್ಯಕ್ಕೆ ಕುಳಿತುಕೊಳ್ಳುವುದು. ಹಾಗಾಗಿ ವಿಶೇಷವಾಗಿ ಆಷಾಢ ಶುದ್ಧ ಏಕಾದಶಿ ದಿನನೇ ಸಂಕಲ್ಪ. ಯಾವ ರೀತಿಯಾಗಿ ಸಂಕಲ್ಪವನ್ನು ಮಾಡಬೇಕು ಅಂತಂದ್ರೆ ಅಲ್ಲಿ ಸಂಕಲ್ಪವನ್ನು ಹೀಗೆ ಹೇಳ್ತಾರೆ ಶಾಸ್ತ್ರದಲ್ಲಿ: ಶಾಖಾ ವ್ರತಂ ಮಯಾದೇವ ಗೃಹೀತಂ ಪುರತಸ್ತವ ನಿರ್ವಿಘ್ನಂ ಸಿದ್ಧಿಮಾಯಾತು ಪ್ರಸಾದಾತ್ತೆ ರಮಾಪತೆ ಅಂತ. ವಿಶೇಷವಾಗಿ ಆ ಲಕ್ಷ್ಮೀಪತಿಯಾಗಿರ್ತಕ್ಕಂತಹ ಭಗವಂತ ಈ ಶಾಖಾವ್ರತವನ್ನ ಯಾವುದೇ ಒಂದು ವಿಘ್ನವಿಲ್ಲದೇನೆ ಮಾಡಿಕೊಡುವಂತ, ಅಂದ್ರೆ ಆಷಾಢದಿಂದ ಶ್ರಾವಣದ ಶುದ್ಧ ಏಕಾದಶಿಯ ತನಕ ಯಾವುದೇ ಒಂದು ವಿಘ್ನವಿಲ್ಲದೇನೆ ಪರಿಸಮಾಪ್ತಿಯಾಗುವ ರೀತಿಯಲ್ಲಿ ನನ್ನ ಮೇಲೆ ಅನುಗ್ರಹವನ್ನ ಮಾಡು ಅಂತೇಳಿ ಭಗವಂತನಲ್ಲಿ ಕೇಳ್ಕೊಳ್ಬೇಕಂತೆ. ಇಲ್ಲಿ ಶಾಖಾವ್ರತದಲ್ಲಿ ಯಾವ ಪದಾರ್ಥಗಳನ್ನು ಬಿಡಬೇಕು ಅಂದ್ರೆ ಅದನ್ನು ಕೂಡ ಹೇಳ್ತಾರೆ. ಎಲೆ, ಹೂವ, ಹಣ್ಣು, ಕಾಂಡ, ಮತ್ತೆ ಕಾಂಡ ಇರ್ತಕ್ಕಂಥದ್ದು ಗೆಡ್ಡೆ, ಮೊಗ್ಗು, ಎಳ್ಳು, ಎಳ್ಳಿಟ್ಟು ಮತ್ತು ಚಿಗುರು, ಅಣಬೆ, ಮತ್ತೆ ಯಾವಾಗಲೂ ಕೂಡ ವರ್ಜಿತವಾಗಿರ್ತಕ್ಕಂತಹ ಮಾಂಸ, ಇವನ್ನೆಲ್ಲ ಬಿಡಬೇಕು ಅಂತ ಹೇಳ್ತಾರೆ. ಆದರೆ ಕೆಲವೊಂದು ಕಡೆ ಹೀಗೆ ಹೇಳಿದಾಗ ಕೆಲವೊಂದು ಪ್ರಶ್ನೆ ಬರುತ್ತೆ. ಎಲೆ ಅಂತ ಹೇಳಿದಾಗ ತುಳಸಿಯನ್ನ ಸ್ವೀಕಾರ ಮಾಡಬೇಕೋ ಬೇಡೋ, ಹಣ್ಣು ಹೇಳಿದಾಗ ಮಾವಿನ ಹಣ್ಣು ಕೆಲವೊಬ್ಬರು ಸ್ವೀಕಾರ ಮಾಡ್ತಾರೆ. ಇದೆಲ್ಲ ಹೇಗೆ ಅಂತಂದ್ರೆ ವಿಶೇಷವಾಗಿ ಪುರಾಣದಲ್ಲಿ ಪ್ರಮಾಣವನ್ನು ಕೊಡ್ತಾರೆ. ಏನಂತಂದ್ರೆ ಆತಸಿ ತುಳಸಿ ಚೈವ ಧಾತ್ರಿ ಚೂತ ಫಲಂ ತಥಾ ಗ್ರಾಹ್ಯಾಣೇ ತಾನಿ ಚತ್ವಾರಿ ವಿಷ್ಣುನೋಕ್ತಂ ಯಥಾಪುರ ಅಂತ. ಅಂದ್ರೆ ವಿಶೇಷವಾಗಿ ಅಗಸೆ, ಆಮೇಲೆ ತುಳಸಿ, ಮತ್ತೆ ನೆಲ್ಲಿ, ಮತ್ತೆ ಮಾವು, ಇವು ಯಾವುವು ಕೂಡ ಚಾತುರ್ಮಾಸ ಶಾಖಾವ್ರತದಲ್ಲಿ ಸ್ವೀಕಾರ ಮಾಡಬಹುದು. ಇವು ಉಳಿದನ್ನು ಬಿಟ್ಟು ಯಾವುದನ್ನೇ ಸ್ವೀಕಾರ ಮಾಡಿದರೂ ಅವನು ಚಾಂದ್ರಯಾಣ ವ್ರತವನ್ನು ಮಾಡಬೇಕು ಅಂತ ಹೇಳುತ್ತೆ. ಹಾಗಾಗಿ ಈ ಯಾವು ಕೂಡ ಶಾಖಾವ್ರತಕ್ಕೆ ಏನು ತೊಂದರೆಯನ್ನು ಮಾಡುವುದಿಲ್ಲ, ಇವೆಲ್ಲವನ್ನ ಸ್ವೀಕಾರ ಮಾಡುವುದು. ಇನ್ನು ಕೆಲವೊಬ್ಬರೆಲ್ಲ ತಾಂಬೂಲವನ್ನ ಸ್ವೀಕಾರ ಮಾಡಬೇಕು ಇಲ್ಲೋ ಅಂತ ಕೇಳ್ತಾರೆ. ಆದರೆ ಅದಕ್ಕೂ ಕೂಡ ಪ್ರಮಾಣ ಇದೆ. ಪೂಗೀಫಲ ತಾಂಬೂಲ ಪತ್ರಾಧೇ ನಿಷೇಧಾಭವ ಅಂತಂದ್ರೆ ನಿಷೇಧಾಭಾವ ಏನು ಅಂತಂದ್ರೆ ತಾಂಬೂಲಕ್ಕೆ ಯಾವುದೇ ರೀತಿಯಾದ ಅಡ್ಡಿ ಇಲ್ಲ. ಆದ್ರೆ ಕೆಲವೊಬ್ಬರು ತಾಂಬೂಲವನ್ನು ಕೂಡ ಚಾತುರ್ಮಾಸ್ಯದಲ್ಲಿ ಬಿಡುವುದರಿಂದ ಅದಕ್ಕೂ ಕೂಡ ವಿಶೇಷ ಫಲವನ್ನ ಹೇಳ್ತಾರೆ. ಹೇಗೆ ಅಂದ್ರೆ ಚಾತುರ್ಮಾಸ್ಯದಲ್ಲಿ ಚಿಕ್ಕದಾಗಿ ಒಂದು ಉದಾಹರಣೆ, ಅದಕ್ಕೆ ಮತ್ತೆ ಮುಂದಿನ ವಿಷಯದಲ್ಲಿ ನೋಡೋಣ. ಚಾತುರ್ಮಾಸ್ಯದ ವಿಶೇಷವಾಗಿ ಆ ಬೆಲ್ಲವನ್ನು ಬಿಡೋದ್ರಿಂದ ಮಧುರವಾದ ಕಂಠಧ್ವನಿಯನ್ನ ಭಗವಂತ ಅನುಗ್ರಹವನ್ನ ಮಾಡ್ತಾನಂತೆ. ಹಾಗೆ ಚಾತುರ್ಮಾಸ್ಯದ ಕೆಲವೊಂದು ಬಿಡೋದುಂಟು, ಅವನ್ನೆಲ್ಲ ಬಿಡೋದ್ರಿಂದ ಭಗವಂತ ಇನ್ನೂ ವಿಶೇಷವಾದ ಅನುಗ್ರಹವನ್ನ ಮಾಡ್ತಾನೆ. ಹಾಗಾಗಿ ಚಾತುರ್ಮಾಸ್ಯದ ವಿಶೇಷವಾಗಿ ತಾಂಬೂಲವನ್ನು ವರ್ಜನೆ ಮಾಡುವುದರಿಂದ ಇನ್ನೂ ವಿಶೇಷ ಫಲ ಅಂತೇಳಿ ವಿಶೇಷವಾಗಿ ವರ್ಣನೆ ಮಾಡ್ತಕ್ಕಂಥದ್ದು. ಇಷ್ಟೇ ಅಲ್ಲದೇನೆ ಈ ರೀತಿಯಾದ ಶಾಖಾವ್ರತವನ್ನು ಆರಂಭ ಮಾಡಬೇಕು. ಆರಂಭವನ್ನು ಮಾಡಿ ವಿಶೇಷವಾಗಿ ಶ್ರಾವಣ ಶುದ್ಧ ಏಕಾದಶಿ ದಿನದಂದು ಆ ಶಾಖವ್ರತವನ್ನು ಸಮರ್ಪಣೆ ಮಾಡಬೇಕು. ಹೇಗೆ ಸಮರ್ಪಣೆ ಮಾಡಬೇಕು ಮತ್ತೆ ಆ ಮುಂದೆ ಬರ್ತಕ್ಕಂತಹ ಆ ದಧಿವ್ರತವನ್ನು ಹೇಗೆ ಮಾಡಬೇಕು, ಅಲ್ಲಿ ಮೊಸರನ್ನು ಸ್ವೀಕಾರ ಮಾಡುವುದಾದರೆ ಹೇಗೆ ಮೊಸರನ್ನು ಸ್ವೀಕಾರ ಮಾಡಬೇಕು ಅಂತೇಳಿ ವಿಶೇಷವಾಗಿ ಆ ಮುಂದಿನ ವಿಡಿಯೋದಲ್ಲಿ ವಿಶೇಷವಾಗಿ ಮುಂದಿನ ಉಪನ್ಯಾಸದಲ್ಲಿ ನೋಡೋಣ. ಅಷ್ಟೇ ಅಲ್ಲದೇನೆ ಈ ಚಾತುರ್ಮಾಸ್ಯದಲ್ಲಿ ವಿಶೇಷವಾಗಿ ಕೆಲವೊಬ್ಬರ ಸ್ತ್ರೀಯರೆಲ್ಲರೂ ಕೂಡ ಆ ಲಕ್ಷ ದೀಪವನ್ನ ಮತ್ತೆ ಲಕ್ಷ ಪ್ರದಕ್ಷಿಣೆಯನ್ನ ಮಾಡುವುದು ಉಂಟು, ಲಕ್ಷ ಬತ್ತಿಯನ್ನ ಮಾಡಿ ಭಗವಂತನಿಗೆ ಕೊಡುವುದು ಅಂತ. ಈ ಲಕ್ಷ ಬತ್ತಿಯನ್ನು ಮಾಡುವುದು ಅಂತಂದ್ರೆ ನಮ್ಮಲ್ಲೆಲ್ಲ ಕೆಲವೊಬ್ಬರಿಗೆಲ್ಲ ಇದೆ. ಲಕ್ಷ ಬತ್ತಿ ಅಂದ್ರೆ ಹೇಗೆ ಮಾಡುವುದು ಅಂತಂದ್ರೆ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾನೆ ಮಾಡಬೇಕು. ಆದರೆ ಕೆಲವೊಬ್ಬರೆಲ್ಲ ಹೇಗೆ ಅಂತಂದ್ರೆ ಉಪನ್ಯಾಸಕ್ಕೆ ಹೋಗಿರ್ತೇವೆ, ಉಪನ್ಯಾಸಕ್ಕೆ ಹೋಗಿ ಅಲ್ಲಿ ಮನೆಯಲ್ಲಿ ಅಲ್ಲಿ ಉಪನ್ಯಾಸದಲ್ಲಿ ಕೂತು ಬತ್ತಿಯನ್ನು ಮಾಡೋದು, ಇಲ್ಲ ಚಾತುರ್ಮಾಸ್ಯದಲ್ಲಿ ಲಕ್ಷ ಬತ್ತಿ ಸಂಕಲ್ಪವನ್ನು ಮಾಡಿಕೊಂಡಿದ್ದೇವೆ ಹಾಗಾಗಿ ಇಲ್ಲಿ ಮಾಡಿಕೊಂಡು ಹೋಗೋಣ. ನಿಜವಾಗ್ಲೂ ಆ ರೀತಿಯಾದ ಕೆಲಸವನ್ನು ಮಾಡಬಾರದು. ಯಾಕಂದ್ರೆ ವಿಶೇಷವಾಗಿ ಚಾತುರ್ಮಾಸ್ಯದಲ್ಲಿ ಜ್ಞಾನ ಸಂಪತ್ತನ್ನು ಪಡೆಯುವುದಕ್ಕೋಸ್ಕರ ನಾವಲ್ಲಿ ಹೋಗೋದು. ಅಲ್ಲಿ ಹೋಗಿ ನಾವು ಬತ್ತಿಯನ್ನು ಮಾಡೋದಾಗಲಿ, ಇಲ್ಲ ಗೆಜ್ಜೆ ವಸ್ತ್ರಗಳನ್ನು ಮಾಡೋದಾಗಲಿ, ಅನ್ಯ ವಿಷಯಗಳನ್ನು ಮಾಡೋದಾಗಲಿ ಮಾಡುವುದಾದರೆ ಅದು ವ್ಯರ್ಥವಾಗಿರ್ತಕ್ಕಂಥದ್ದು. ಹಾಗಾಗಿ ಮತ್ತೆ ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ ಮನೆಯಲ್ಲಿ ನೀವು ಕೂತು ಸರಿಯಾದ ಸಮಯವನ್ನು ನೋಡಿಕೊಂಡು ವಿಶೇಷವಾಗಿ ಮನೆಯಲ್ಲೇ ಅಂತ ಕೆಲಸವನ್ನು ಮಾಡಬೇಕು ಹೊರತು ಉಪನ್ಯಾಸಾದಿಗಳೆಲ್ಲ ಹೋದಾಗೆಲ್ಲ ಆ ಬತ್ತಿಯನ್ನು ಮಾಡುವುದು ಇದನ್ನೆಲ್ಲ ಮಾಡುವುದು ಶುದ್ಧ ನಿಷೇಧವಾಗಿರ್ತಕ್ಕಂಥದ್ದು. ಹಾಗಾಗಿ ಅಂತಹ ಕೆಲಸವನ್ನು ಮಾಡಬೇಡಿ. ಯಾಕೆಂದರೆ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತಲೇ ನಾವು ಅಲ್ಲಿಗೆ ಹೋಗಿರ್ತೇವೆ. ಹಾಗಾಗಿ ವಿಶೇಷವಾಗಿ ಆ ಜ್ಞಾನ ಸಂಪತ್ತಿಗೆ ಆ ಉಪನ್ಯಾಸಾದಿಗಳಿಗೆ ಹೋದಾಗ ವಿಶೇಷವಾಗಿ ಅಲ್ಲಿ ಭಗವಂತ ಬರುವಂತಹ ವಿಷಯಗಳನ್ನು ಸಂಗ್ರಹಣೆ ಮಾಡಿಕೊಂಡು ಬಂದಾಗ ನಮಗೆ ಇನ್ನೂ ಮನಸ್ಸಿಗೆ ಆನಂದ, ನಿಮಗೆ ಮನಸ್ಸಿಗೆ ಆನಂದವನ್ನು ಭಗವಂತ ಕೊಡ್ತಾನೆ. ಹಾಗಾಗಿ ವಿಶೇಷವಾಗಿ ಹೋಗಿರ್ತಕ್ಕಂತಹ ಜ್ಞಾನಕ್ಕೆ, ಜ್ಞಾನಾದಿ ಕೆಲಸಗಳಿಗೆ ಅಲ್ಲಿ ಕೊಡ್ತಕ್ಕಂತಹ ವಿಶೇಷವಾಗಿ ಬರ್ತಕ್ಕಂತಹ ಜ್ಞಾನವನ್ನು ಪಡೆದುಕೊಂಡು ಬರುವಂತಹ ಶಕ್ತಿ ಭಗವಂತ ನಿಮ್ಮೆಲ್ಲರಿಗೂ ಕೂಡ ಕೊಡಲಿ ಅಂತ ಹೇಳಿಕೊಳ್ಳುತ್ತಾ, ವಿಶೇಷವಾಗಿ ಲಕ್ಷ ದೀಪ ಪ್ರದಕ್ಷಿಣೆ ಮಾಡುವುದುಂಟು, ಲಕ್ಷ ಬತ್ತಿಗಳ, ಇದಕ್ಕೆಲ್ಲವೂ ಫಲವಿದೆ. ಏನೇನು ಫಲ ಮತ್ತೆ ಅದರಿಂದ ಚಾತುರ್ಮಾಸ್ಯದಲ್ಲಿ ಯಾವ ವಸ್ತುಗಳನ್ನು ವರ್ಜನೆ ಮಾಡುವುದರಿಂದ ಏನು ಫಲ ಅಂತೇಳಿ ವಿಶೇಷವಾಗಿ ಮುಂದಿನ ಉಪನ್ಯಾಸದಲ್ಲಿ ನೋಡೋಣ ಅಂತ ಹೇಳ್ತಾ, ಇಷ್ಟು ಹೊತ್ತು ಶ್ರದ್ಧೆಯಿಂದ ಶ್ರವಣ ಮಾಡಿರ್ತಕ್ಕಂತಹ ನಿಮ್ಮೆಲ್ಲರ ಮನೋನಿಯಾಮಕನಾಗಿರ್ತಕ್ಕಂತಹ ರುದ್ರದೇವಾಂತರ್ಗತ ಭಾರತೀಯ ಮುಖ್ಯಪ್ರಾಣ ಲಕ್ಷ್ಮೀನಾರಾಯಣನ ಸಮರ್ಪಣೆಯನ್ನು ಮಾಡುತ್ತಾ, ಹಾಗೂ ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ವಿಶೇಷ ಅಂತರ್ಗತ ಭಾರತೀಯ ರಮಣ ವಿಶೇಷ ತೀರ್ಥ ಅಂತರ್ಗತ ಭಾರತೀಯ ರಮಣ ಮುಖ್ಯಪ್ರಾಣದ ಲಕ್ಷ್ಮೀನಾರಾಯಣ ಸಮರ್ಪಣೆ ಮಾಡುತ್ತಾ, ಕಾಯೇನ ವಾಚ ಮನಸೇಂದ್ರಿಯವ ಬುದ್ಧ್ಯಾತ್ಮ ಕೃತೇ ಸ್ವಭಾವ ಕರೋಮಿ ಯದ್ಯ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.